ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ಎರಡು bun ಇದ್ದರೆ ಸಾಕು, ಒಂದು ಬನ್ನಿಂದ ಸ್ವೀಟ್ ಮಾಡಿ ತೋರಿಸ್ತೀನಿ. ಈ bun sweet ಮಾಡೋಕ್ಕೆ ಏನು ಬೇಕಂದ್ರೆ ಒಂದು ಬಟ್ಲು ಸಕ್ಕರೆ, ಒಂದೆರಡು ಏಲಕ್ಕಿ, ಒಂದು ಬಟ್ಲು ಹಾಲಿನ ಪೌಡ್ರು, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಒಂದು ಗ್ಲಾಸು ಹಾಲು, ಇಷ್ಟಿದ್ರೆ ಸಾಕು. ತುಪ್ಪ ಹಾಕಿಬಿಟ್ಟು ನಾವು ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ತಟ್ಟೆ ತೊಗೋಬೇಕು. ತಟ್ಟೆ ತೊಗೊಂಡು ಈ ಥರ ನಾವು bun ಮೇಗಿಂದು ಇದು ಕಲರ್ ಇದು ಬೇಡ ಅಂದರೆ ನಾವು ಈ ಥರ ತೊಗೊಂಬಿಡ್ಬೇಕೆಲ್ಲ. ನೋಡಿ, ಈ ಥರ ತೆಗೆದ್ಬಿಟ್ಟು ಒಂದು ಸ್ವೀಟ್ ಮಾಡೋದ್ರಿಂದ ಸೂಪರಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಪೇಡ ಥರ ಇರುತ್ತೆ ಇದು. ಮಾಡಿಬಿಟ್ಟು ಮಕ್ಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದೊಂದು ಹೊಸದಾಗಿರೋದು, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಈ ಥರ ಬಂದಿಲ್ಲ ಅಂದರೆ ಬ್ರೆಡ್ ಇರುತ್ತಲ್ವ, ಬ್ರೆಡ್ ಪೀಸು ಒಂದು 4 ಪೀಸ್ ತೊಗೊಂಡು ಮಾಡ್ಬೋದು. ಎಲ್ಲನೂ ಈ ಥರ ಮಾಡ್ಕೊಂಬಿಟ್ಟು ನಾವು ಈ ಥರ ಪೌಡ್ರ್ ಮಾಡ್ಕೋಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ನಾವು ಪೌಡ್ರ್ ಮಾಡ್ಕೊಂಬಿಟ್ಟು ಎಲ್ಲ ಪೌಡ್ರ್ ಮಾಡ್ಕೊಂಡಿರೋದಾಯಿತು. ಒಂದು ಬಾಣಲಿಗೆ ಈ ಥರ ಹಾಕಿ ನಾವು ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಒಂದು ಬಟ್ಲು ಹಾಲು ಪೌಡ್ರ್ ತೊಗೊಂಡಿದ್ನಲ್ಲ, ಹಾಲು ಪೌಡ್ರ್ ಹಾಕೋಣ. ಒಂದು ಬಟ್ಲು ಸಕ್ಕರೆ ಹಾಕೋಣ. ನೋಡಿ, ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಬಿಟ್ಟು ನಾವು ಕಲಸೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಈ ಥರ ನಾವು ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 5 ನಿಮಿಷ ನಾವು ಇದನ್ನು ಗ್ಯಾಸ್ ಮೇಲೆ ಇಟ್ಟು ಬೇಯಿಸೋಣ. ಈ ಥರ ಗ್ಯಾಸ್ ಇಟ್ಕೊಂಡ್ಬಿಟ್ಟು ನಾವು ನೀಟಾಗಿ ಹಿಂಗೆ ಇದನ್ನು ತುಪ್ಪ ಹಾಕಿಬಿಟ್ಟು ನಾವು ಕೈ ಆಡಬೇಕು. ಇವಾಗ ನಾನು ಗ್ಯಾಸ್ ಹಚ್ಚಿದ್ದೀನಿ, ತುಪ್ಪ ಹಾಕ್ತೀನಿ. ಇವಾಗ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿಬಿಟ್ಟು ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ಇದನ್ನು ನೀಟಾಗಿ ನಾವು ಹೀಗೆ ಕೈ ಆಡಿಸ್ತಾನೆ ಇರಬೇಕು, ತುಂಬ ಚೆನ್ನಾಗಾಗುತ್ತೆ ಇದು. ಇದು ಒಂಥರ ನೀವು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡಿ ಹೇಗೆ ಕುದೀತಾ ಐತಂತ. ಹಿಂಗೆ ನೀಟಾಗಿ ಸ್ವಲ್ಪ ಹಿಂಗೆ ಕೈ ಆಡ್ತಾ ಇದ್ದರೆ ತಾನೇ ಕುದ್ಬಿಟ್ಟು ಚೆನ್ನಾಗಿ ಗಟ್ಟಿ ಬರುತ್ತೆ. ಆವಾಗ ನಾವು ಒಂದು ಕೇಕ್ ಬಟ್ಲಿಗೆ ಹಾಕಬೇಕು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋಣ. ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡ್ರು ಹಾಕ್ಬಿಟ್ಟು ಇವಾಗ ನಾನು ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗದು ಮಿಕ್ಸ್ ಆಗ್ತೈತಿ, ಅಷ್ಟೇ ಚೆನ್ನಾಗಿ ಬರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಇದು, ಪೇಡ ಥರ ಸೂಪರಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನು ಸ್ವಲ್ಪ ಇನ್ನೊಂದು ಒಂದೇ ಒಂದು ನಿಮಿಷ ತಿರುಗಿಬಿಟ್ಟು ನಾನು ಒಂದು ಕೇಕ್ ಬೌಲ್ಗೆ ನಾನು ಹಾಕಿ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನಾವು ಬೇಯಿಸ್ಬೇಕು ಇದನ್ನು. ಒಂದು 5 ನಿಮಿಷ ಮಾಡಿದರೆ ಸಾಕು, ಸೂಪರಾಗಿ ಬರುತ್ತೆ ಇದು.
ಒಂದು ಮಿಕ್ಸರ್ ಇದ್ದರೆ ಅದ್ರ ಜೊತೆಗೆ ಒಂದು ಸ್ವೀಟ್ ಹಾಕ್ಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿನ್ಕೊತಾರೆ. ನೆಂಟರು ಬಂದಾಗ ಈ ಥರ ಹಾಲಿನ ಕವ ಥರ ಇರುತ್ತೆ ಇದು. ಆ ಥರ ನೀವು ಮಾಡಿಕೊಡಿ. ಎರಡು ಬನ್ ಇದ್ದರೆ ಸಾಕು, ಸೂಪರಾಗಿರುತ್ತೆ. ನಿಮ್ಮ ಮನೇಲಿ ಬನ್ ಇಲ್ಲ ಅಂದರೆ ಬ್ರೆಡ್ಡಲ್ಲೂ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದು ರೆಡಿಯಾಗಿದೆ. ನಾನಿವಾಗ ಬೌಲ್ಗೆ ಹಾಕಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹಿಂಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾವು ಇದಕ್ಕೆ ತಣ್ಣಗಾಗಕ್ಕೆ ಬಿಡೋಣ. ನೋಡಿ ಈ ಥರ ನಾವು ಮಾಡ್ಕೊಂಬಿಟ್ಟು ಹಿಂಗೆ ಬಟ್ಲಿಗೆ ಹಾಕ್ಬಿಟ್ಟು ನೋಡಿ ಇವಾಗ ಡ್ರೈ ಫ್ರೂಟ್ಸು ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಬಿಟ್ಟು ನಾವು ಈ ಥರ ಡ್ರೈ ಫ್ರೂಟ್ಸ್ ನೋಡಿದ್ರೇ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿನ್ನೋದು. ಹಾಕ್ಬಿಟ್ಟು ಒಂದೆರಡು ನಿಮಿಷ ಆರಕ್ಕೆ ಬಿಡೋಣ. ಆರಿದ ನಂತರ ನಾವು ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ ಇವಾಗ ತಣ್ಣಗಾಗಿದೆ. ಇದನ್ನ ತೆಗೆದುಬಿಟ್ಟು ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ. ಇವಾಗ ನಾವು ಇದನ್ನು ಕಟ್ ಮಾಡೋಣ. ಕಟ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಸಖತ್ತಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಥರ ಪೀಸ್ಗಳು ಮಾಡ್ಕೊಂಡು ಮಕ್ಕಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿನ್ಕೊತಾರೆ, ಸೂಪರಾಗಿ ಇರುತ್ತೆ. ಎರಡು ಬನ್ ಇದ್ದರೆ ಸಾಕು, ಈ ಥರ ಒಂದು ಪೇಡ ಥರ ಮಾಡ್ಕೋಬೋದು ನಾವು. ಇದು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.